ಎಲೆಕ್ಷನ್ ಅಲ್ಲಿ ಸೋತಿದೀಯಾ, ಸುಮ್ಮನೆ ನಡೆಯೋ ಕಂಡಿದ್ದೀನಿ. ಯಾರು ಈ ರೀತಿ ಆವಾಜ್ ಹಾಕಿದ್ದು, ಯಾರಿಗ ಆವಾಜ್ ಹಾಕಿದ್ದು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಇದೀವಿ ನೋಡಿ. ಓಕೆ, ಎಲೆಕ್ಷನ್ ಅಲ್ಲಿ ಸೋತಿದೀಯಾ, ನಡೆಯೋ ಕಂಡಿದ್ದೀನಿ, ಹುಷಾರ್, ನಮ್ ತಂಟೆಗೆ ಬಂದ್ರೆ ಅಷ್ಟೇ ನಿನ್ ಕಥೆ. ಪರಾಜಿತ ಅಭ್ಯರ್ಥಿ ಸುರೇಶ್ ಗೌಡಗೆ ಆವಾಜ್ ಹಾಕಿದ್ದಾರೆ ಈ ರೀತಿ ಮಾಜಿ ಸಚಿವ ಚನ್ನಿಗಪ್ಪ ಅವರು. ಸುರೇಶ್ ಗೌಡ್ರನ್ನ ಮೆಂಟಲ್ ಸುರೇಶ್ ಅಂತ ಕರೀತಾರೆ. ಯೂನಿವರ್ಸಿಟಿನಲ್ಲಿ ನಕಲಿ ಅಂಕಪಟ್ಟಿ, ನಕಲಿ TC ಮಾರಾಟ ಮಾಡಿದವನು ನೀನು, ಸರ್ಕಾರಿ ಮೈದಾನಕ್ಕೆ ಬರ್ಲಿ, ನಾನ್ ಮಾತಾಡ್ತೀನಿ, ಅವನು ಮಾತಾಡ್ಲಿ, ಅವನ ತಾಕತ್ತನ್ನ ಪ್ರದರ್ಶನ ಮಾಡ್ಲಿ ಅಂತ ಸುರೇಶ್ ಗೌಡಗೆ ಚನ್ನಿಗಪ್ಪನವರು ಓಪನ್ ಚಾಲೆಂಜ್ ಹಾಕಿದ್ದಾರೆ. ಓಕೆ, ಸುರೇಶ್ ಗೌಡ, ಪರಾಜಿತ ಅಭ್ಯರ್ಥಿ ಸುರೇಶ್ ಗೌಡ ಅವರಿಗೆ ಮಾಜಿ ಸಚಿವ ಚನ್ನಿಗಪ್ಪನವರು ಒಂದು ಓಪನ್ ಚಾಲೆಂಜ್ ಅನ್ನ ಹಾಕಿದಾರಂತೆ. ಎಲೆಕ್ಷನ್ ಅಲ್ಲಿ ಸೋತಿದೀಯಾ, ನಡೆಯೋ ಕಂಡಿದ್ದೀನಿ, ನನ್ನ ತಂಟೆಗೆ ಬಂದ್ರೆ ಹುಷಾರ್, ಅಷ್ಟೇ ನಿನ್ ಕಥೆ ಅಂತ ಪರಾಜಿತ ಅಭ್ಯರ್ಥಿ ಸುರೇಶ್ ಗೌಡಗೆ ಆವಾಜ್ ಕೂಡ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಮುಂದುವರೆದು ಸುರೇಶ್ ಗೌಡ್ರನ್ನ ಮೆಂಟಲ್ ಸುರೇಶ್ ಗೌಡ ಅಂತಾರೆ. ಯೂನಿವರ್ಸಿಟಿನಲ್ಲಿ ನಕಲಿ ಅಂಕಪಟ್ಟಿ, ನಕಲಿ TC ಮಾರಾಟ ಮಾಡ್ತಿದ್ದವ್ರು ಇವರು. ಸರ್ಕಾರಿ ಮೈದಾನಕ್ಕೆ ಬರ್ಲಿ, ನಾನು ಮಾತಾಡ್ತೀನಿ, ಅವನು ಮಾತಾಡ್ಲಿ, ಅವನ ತಾಕತ್ತನ್ನ ಪ್ರದರ್ಶನ ಮಾಡ್ಲಿ ಅಂತ ಸುರೇಶ್ ಗೌಡಗೆ ಚನ್ನಿಗಪ್ಪ ಓಪನ್ ಚಾಲೆಂಜ್ ಹಾಕಿದ್ದಾರೆ.
ಯಾರೋ ಸುರೇಶ್ ಗೌಡ ಸಾಹೇಬರು, ಅವ್ರನ್ನ ಮೆಂಟಲ್ ಸುರೇಶ್ ಅಂತ ಕರೀತಾರೆ. ಆ ಸುರೇಶ್ ಗೌಡನಂತ ದಬ್ಬಾಳಿಕೆ ನಾನು ಮಾಡಿಲ್ಲ, ತಮಗೆಲ್ಲ ಗೊತ್ತಿರೋ ವಿಚಾರ, ರಾಜ್ಯಕ್ಕೆ ಗೊತ್ತು. ಅವ್ನು ಹೇಳಿ ಸುರೇಶ್ ಗೌಡನಲ್ಲಿ ಅವ್ರು ಎಂದು ಕೇಸ್ ಹಾಕ್ಸಿಲ್ವೋ, ಹೋಗಿ ಕೊಡಗೇರಿಗೆ ಹೋಗಲ್ಲ ಅಂತೇಳಿ, ಅಲ್ಲೋ ಕೇಳಲ್ಲ ಅಂತೇಳಿ. ಇವನು ಬರಲಿ, ನಾನು ಬರ್ತೀನಿ ಗ್ರಾಮಾಂತರಕ್ಕೆ. ಎಷ್ಟು ಜನ ಕೇಸ್ ಹಾಕ್ಸವನೆ, ಎಷ್ಟು ಲಂಚ ಹೊಡೆದವನೆ, ಎಷ್ಟು ಒಡ್ಸಾಡವನೆ, ಒಂದು ಬ್ಯಾನರ್ ಒಡ್ಸಾಡವನು, ಅಧಿಕಾರಿ ನಡೆದಾಡವನೆ. ಕೇಳಿ ಸೋತಿದ್ಯಾ ಅಡಿಯಲ್ಲ ಜನ ಹೇಳ್ತಾರೆ, ಅವ್ನ ಕ್ಲಾಸ್ಮೇಟ್ಸ್ ಹೇಳ್ತಾರೆ ಯೂನಿವರ್ಸಿಟಿಲಿ, ಇವನಿಗೆ ಯಾವುದು ಡೂಪ್ಲಿಕೇಟ್ ಮಾರ್ಕ್ಸ್ ಕಾರ್ಡು TCಗಳು ಮಾರ್ಕೊಂಡು ಅಲ್ಲಿ ಫುಟ್ಪಾತ್ ಬಂದು ಮಗಲ್ಲ ಶಂಕರ್. ಸೊ ಎಲ್ಲೂ ನಾವು ಅಗೌರವ ಮಾಡ್ಕೊಂಡಿಲ್ಲ. ಕೇಳ್ಬೋದು, ಅವ್ನು ಓಪನ್ ಚಾಲೆಂಜ್ ಬಂದರೆ ನಾನು ಇವತ್ತು 50,000 ಜನ ಸೇರ್ತೀನಿ, ಬರಲಿ ಗೌರ್ಮೆಂಟ್ ಫೀಲ್ಡ್ಗೆ, ಮಾತಾಡಲಿ, ನಾನು ಮಾತಾಡ್ತೀನಿ, ಅವ್ನು ತಾಕತ್.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಪಡೆಯೋಣ ನಮ್ಮ ಪ್ರತಿನಿಧಿ ಮಂಜುನಾಥ್ ಅವರಿಂದ. ಮಂಜುನಾಥ್, ಏನು ಚನ್ನಿಗಪ್ಪನವ್ರಿಗೆ ಸುರೇಶ್ ಗೌಡ್ರು ಕಂಡ್ರೆ ಅಷ್ಟೊಂದು ಸಿಟ್ಟು ಯಾಕೆ ಅಂತ?
ಹೌದು ಅರವಿಂದ್, ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ನಡುವಿನ ವಾಕ್ಸಮರ ತಾರಕ್ಕೆ ಏರಿದೆ ಅಂತ ಹೇಳ್ಬೇಕಾಗುತ್ತೆ. ಅಂದ್ರೆ ಈ ಕಳೆದ ಬಾರಿ ಎರಡು ಬಾರಿ ಗ್ರಾಮಾಂತರ ಕ್ಷೇತ್ರದಲ್ಲಿ ಗೆದ್ದಿದ್ದಂತಹ ಬಿಜೆಪಿ ಸುರೇಶ್ ಗೌಡ ಈ ಬಾರಿ ಹ್ಯಾಟ್ರಿಕ್ ಗೆಲುವಿನ ಒಂದು ನಿರೀಕ್ಷೆಯಲ್ಲಿದ್ರು. ಆದ್ರೆ ಅದು ಖುಷಿಯಾಗಿದೆ. ಜೆಡಿಎಸ್ ನ ಗೌರಿಶಂಕರ್ ಏನು ಗೆದ್ದಿರುವಂತದ್ದು ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ. ಸೊ ಮಾಜಿ ಶಾಸಕ, ಮಾಜಿ ಸಚಿವರಾದಂತಹ ಚೆನ್ನಿಗಪ್ಪನವರ ಪುತ್ರರು ಕೂಡ ಏನು ಗೌರಿಶಂಕರ್ ಆಗಿರುವಂತದ್ದು. ಆದ್ರೆ ಈಗ ಜೆಡಿಎಸ್ ಏನು ಅಧಿಕಾರಕ್ಕೆ ಬಂದ ನಂತರ ತುಮಕೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಬಿಜೆಪಿ ಏನು ಕಾರ್ಯಕರ್ತರ ಮೇಲೆ, ಮುಖಂಡರ ಮೇಲೆ ಜೆಡಿಎಸ್ ಮುಖಂಡರ ದೌರ್ಜನ್ಯ ನಡೀತಾ ಇದೆ, ಇವು ರೌಡಿಸಂ ಮಾಡ್ತಾ ಇದ್ದಾರೆ, ಗುಂಡಾಗಿರಿ ಮಾಡ್ತಾ ಇದೆ ಎನ್ನುವಂತ ಒಂದು ಆರೋಪವನ್ನು ಮೊನ್ನೆ ದಿನ ಏನು ಸುರೇಶ್ ಗೌಡ, ಮಾಜಿ ಶಾಸಕರಂತ ಸುರೇಶ್ ಗೌಡ ಮಾಡಿದ್ರು. ಸೊ ಇದಕ್ಕೆ ಪ್ರತಿಯಾಗಿ ನಿನ್ನೆ ದಿನ ಚೆನ್ನಿಗಪ್ಪನವರು ಸುರೇಶ್ ಗೌಡರ ವಿರುದ್ಧ ಹರಿಹಾಯ್ದಿರುವಂತದ್ದು. ಸುರೇಶ್ ಗೌಡರು ಮೆಂಟಲ್ ಸುರೇಶ್ ಗೌಡ ಅಂತಾನೆ ಕರೀತಿದ್ದಾರೆ, ಜನಗಳು ಕೂಡ ಅದೇ ರೀತಿ ಕರೀತಾರೆ. ಸೊ ಹಾಗಾಗಿ ಅವರ ಯಾವುದೇ ಹೇಳಿಕೆಗೆ ಏನು ಒತ್ತು ಕೊಡುವಂತ ಅವಶ್ಯಕತೆ ಇಲ್ಲ ಎನ್ನುವಂತ ಒಂದು ಮಾತು.
ಮಂಜುನಾಥ್, ಯಾಕೆ ಚನ್ನಿಗಪ್ಪನವ್ರಿಗೆ ಮಾತಾಡಿದ್ರು? ಈಗ ಸುರೇಶ್ ಗೌಡ್ರು ಏನಾದ್ರು ಮಾತನಾಡಿದ್ರ ಇದು ಇವ್ರ ವಿರುದ್ಧವಾಗಿ ಈ ಹಿಂದೆ?
ಇಲ್ಲ, ಅದೇ ಈಗಾಗಲೇ ಹೇಳಿದ್ರೆ ಮೊನ್ನೆ ದಿನ ಒಂದು ಪ್ರೆಸ್ ಮೀಟ್ ಅನ್ನು ಮಾಡ್ತಾರೆ ಸುರೇಶ್ ಗೌಡರು. ತಾನು ಅಂದ್ರೆ ತುಮಕೂರು ಗ್ರಾಮಾಂತರದಲ್ಲಿ ಜೆಡಿಎಸ್ ನ ಶಾಸಕ ಆದ ನಂತರ ಬಿಜೆಪಿ ಕಾರ್ಯಕರ್ತರ ಮೇಲೆ ಮತ್ತು ಮುಖಂಡರ ಮೇಲೆ ದೌರ್ಜನ್ಯ ನಡೀತಾ ಇದೆ ಎನ್ನುವಂತಹ ರೀತಿಯಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾರೆ. ಅದರಲ್ಲಿ ಚನ್ನಿಗಪ್ಪ ಮತ್ತು ಅವರ ಮಗ ಏನು ಹಾಲಿ ಶಾಸಕರಾದಂತಹ ಗೌರಿಶಂಕರ ಮೇಲೆ ಆರೋಪವನ್ನು ಮಾಜಿ ಶಾಸಕರಂತಹ ಬಿಜೆಪಿಯ ಸುರೇಶ್ ಗೌಡ ಮಾಡ್ತಾರೆ. ಸೊ ಈ ಒಂದು ಹೇಳಿಕೆಗೆ, ಪತ್ರಿಕಾಗೋಷ್ಠಿಗೆ ಪೂರಕವಾಗಿ ಇವರು ಏನು ನಿನ್ನೆ ದಿನ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಈ ರೀತಿಯ ಏನು ಹರಿಹಾಯ್ದಿರುವಂತದ್ದು ಅರವಿಂದ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಮಂಜುನಾಥ್. ಸೊ ಒಂದು ಕಡೆ ಮಾತಿನ ಸಮರ, ಸುರೇಶ್ ಗೌಡ್ರು ಕೂಡ ಆರಂಭದಲ್ಲಿ ಒಂದು ಮಾತಾಡ್ತಾರೆ. ಅಂದ್ರೆ ಮೊನ್ನೆ JDS ಅಭ್ಯರ್ಥಿ ತುಮಕೂರು ಗ್ರಾಮೀಣದಲ್ಲಿ ಗೆದ್ದ ನಂತರ ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ, ಕಾರ್ಯಕರ್ತರು ಒಂದು ರೀತಿ ಗುಂಡಾಗಿರಿ ಮಾಡ್ತಾ ಇದ್ದಾರೆ ಅಂತ. ಅದಕ್ಕೆ ವಿರುದ್ಧವಾಗಿ ಗೌರಿಶಂಕರ್ ಅವರ ತಂದೆ, ಗೌರಿಶಂಕರ್ ಅಂದ್ರೆ ತುಮಕೂರು ಗ್ರಾಮೀಣದಲ್ಲಿ ಸುರೇಶ್ ಗೌಡರನ್ನ ಸೋಲಿಸಿ ಗೆದ್ದಂತಹ ಕ್ಯಾಂಡಿಡೇಟ್ ಗೌರಿಶಂಕರ್ ಅವರ ತಂದೆ ಮಾಜಿ ಸಚಿವ ಚನ್ನಿಗಪ್ಪ ಇವತ್ತು ಮಾತನಾಡಿದ್ದಾರೆ. ಮಾತನಾಡುವಂತಹ ರಭಸದಲ್ಲಿ ತಮ್ಮ ತಮ್ಮ ಶೈಲಿಯಲ್ಲೇ ಮಾತನಾಡಿದ್ದಾರೆ. ಏಕವಚನದಲ್ಲಿ ಸುರೇಶ್ ಗೌಡರಿಗೆ ದಾಳಿ ನಡೆಸಿ ಸರ್ಕಾರಿ ಮೈದಾನಕ್ಕೆ ಬಾ, ನೀನು ಬಾ, ನಾನು ಬರ್ತೀನಿ, ಇಬ್ರು ಮಾತಾಡೋಣ, ಇಬ್ರು ತಾಕತ್ ಪ್ರದರ್ಶನ ಮಾಡೋಣ ಅಂತ ಆವಾಜ್ ಹಾಕಿದ್ದಾರೆ.